ಅಗ್ನಿಸಾಕ್ಷಿಯಾಗಿ ಮಗನನ್ನ ಮದುವೆಯಾಗಿ ಮನೆಗೆ ದೀಪ ಬೆಳಗಲು ಬರೋ ಹೆಣ್ಣಿಗೆ ಗಂಡನ ಮನೆ ದೇವಸ್ಥಾನ ಇದ್ದಂತೆ. ಮನೆಗೆ ಬಂದ ಸೊಸೆಗೆ ಅತ್ತೆ ಮಾವ ತಂದೆ ತಾಯಿ ಸಮಾನ ಅಂತಾರೆ. ಆದ್ರೆ ಅಂತಹ ಅತ್ತೆಯೇ ಮಾವನ ಜೊತೆಗೆ ಮಂಚಕ್ಕೆ ಇರುವಂತೆ ಒತ್ತಾಯ ಮಾಡಿದ್ದಾಳಂತೆ. bengaluru ಇನಲ್ಲಿ ಅತ್ತೆ ಸೊಸೆ ಜಗಳ ಪೊಲೀಸ್ ಠಾಣೆ ಅಂಗಳ ತಲುಪಿದೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ.
ಇವರಪ್ಪ ಏನ್ ಬ್ಲಾಕ್ ಮೇಲ್ ಮಾಡ್ತಿದ್ದಾರೆ ಅಂದ್ರೆ, ನಮಗೆ ನಾನು ಅವ್ರ ಗಂಡನ ಹತ್ರ ಮಲ್ಕೋಬೇಕಂತೆ, ಮಲ್ಕೊಂಡಿಲ್ಲ ಅಂತ ಹೇಳಿದ್ರೆ ನಮ್ಗೆ ನಮ್ಮ ಮಮ್ಮಿಗೆ ನನ್ನ ಅಣ್ಣನ ಹೆಂಡತಿಗೆ ರೇಪ್ ಮಾಡಿಸ್ತೀನಿ ಅಂತ ವಾರ್ನಿಂಗ್ ಕೊಟ್ಟಿದ್ದಾರೆ ನಮ್ಗೆ.
ಪೋಷಕರ ವಿರೋಧದ ನಡುವೆ ವಿವಾಹವಾದ ಜೋಡಿ, ಅತ್ತೆ ಮನೆ ಸೇರಿದ ಸೊಸೆಗೆ ಕಾದಿತ್ತು ಬಿಗ್ ಶಾಕ್. ಮಾವನೊಂದಿಗೆ ಮಂಚವೇರಲು ಅತ್ತೆಯಿಂದ ಟಾರ್ಚರ್. ಒಂದು ಹೆಣ್ಣಿಗೆ ಅತ್ತೆ ಮಾವ ದೇವರು ಕೊಟ್ಟ ಎರಡನೇ ತಂದೆ ತಾಯಿ ತರ. ಆದರೆ ಹಣದಾಸೆಗೆ ಸೊಸೆ ಅನ್ನೋಳು ನಮ್ಮ ಮನೆ ಬೆಳಗೋದಕ್ಕೆ ಬಂದಿದ್ದಾಳೆ ಅನ್ನೋದನ್ನೇ ಮರೆತು ರಾಕ್ಷಸರಂತೆ ವರ್ತಿಸ್ತಾರೆ. ಅದಕ್ಕೆ ಬೇಕಾದಷ್ಟು ಕೇಸ್ಗಳು ಸಾಕ್ಷಿ ಇವೆ. ಇಲ್ಲೊಂದು ಅದೇ ರೀತಿಯ ಟಾರ್ಚರ್ ಕೇಸ್ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದು, ಅತ್ತೆ ಮಾವನ ವಿರುದ್ಧ ಸೊಸೆ ಎಫ್ಐಆರ್ ದಾಖಲಿಸಿದ್ದಾಳೆ. ಅತ್ತೆ ಮಾವ ಸಾಮಾನ್ಯವಾಗಿ ವರದಕ್ಷಿಣೆ ಕಿರುಕುಳ ಆರೋಪವನ್ನ ಹೊತ್ತು ಕೇಸ್ ಹಾಕಿಸಿಕೊಳ್ತಾರೆ. ಆದರೆ ಇಲ್ಲಿ ಅಕ್ರಮ ಸಂಬಂಧ ಹೊಂದುವಂತೆ ಪೀಡಿಸಿದ್ದವರ ವಿರುದ್ಧ ಕೇಸ್ ಕೂಡ ದಾಖಲಾಗಿರುವಂತದ್ದು. ಬಿಟಿಎಂ ಲೇಔಟ್ ನಿವಾಸಿ ಯಾಸಿನ್ ಪಾಷಾ ಮತ್ತು ಪತ್ನಿ ಶಾಸಿಯಾರಿಂದ ಸದ್ದಗುಂಟೆಪಾಳ್ಯ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಆಗಿದೆ.
ನಾನು ನನ್ನ ಗಂಡ ಮದುವೆ ಆಗಿದ್ದೀವಿ ಅಂತ ಹೇಳ್ಬಿಟ್ಟು ನಮ್ಮ ಅತ್ತೆ ನಮಗೆ ಫುಲ್ ಟಾರ್ಚರ್ ಕೊಡ್ತಿದ್ದಾರೆ. ಆಡಿಯೋ ಮೆಸೇಜಸ್ ಕಳಿಸಿ ತುಂಬ ಗಲೀಜು ಗಲೀಜು ಮಾತಾಡ್ತಾ ಇದ್ದಾರೆ. ಇನ್ಸ್ಟಾಗ್ರಾಮಲ್ಲಿ ನಾವಿಬ್ರು ಮದುವೆ ಆಗಿದ್ದೀವಿ ಅಂತ ಹೇಳ್ಬಿಟ್ಟು, ಈಗ ಯಾಕಂತ ಹೇಳಿದ್ರೆ ಅವ್ರ ಸಂಪಾದನೆನ ಕಟ್ಟಾಗೋಯ್ತು ಅಂತ ಹೇಳ್ಬಿಟ್ಟು, ಅದು ಹೆಂಗಂತ ಹೇಳಿದ್ರೆ ಇವ್ರಿಗೆ ಮದುವೆ ಮಾಡಕ್ಕೆ ಹುಡುಗಿರ್ಗೆ ನೋಡ್ತಿದ್ರು. ಮನೆ ಮನೆಗೆ ಒಂದು 3-4 ಜನ ಹುಡುಗಿರ್ಗೆ ನೋಡ್ಬಿಟ್ಟು ಈ ಥರ ಹುಡುಗಿರ್ಗೆ ಫಂಕ್ಷನ್ ಮಾಡೋದು, ಅವ್ರಿಗೆ ಮನೆಗೆ ಕರ್ಕೊಂಡು ಬಂದು ಇಕ್ಕೊಳ್ಳೋದು ಎಲ್ಲ ಮಾಡ್ತಿದ್ರು. ಮಾಡ್ಬಿಟ್ಟು ಏನು ಮಾಡ್ತಿದ್ದಂದ್ರೆ, ಮದುವೆ ಫಿಕ್ಸ್ ಮಾಡಿಬಿಟ್ಟು ಏನು ಮಾಡ್ತಿದ್ರು ಅಂದರೆ, ಡೇಟು ಫಿಕ್ಸ್ ಮಾಡಿ ಇದೇ ಡೇಟಿಗಿದೆ ಅಂತ ಹೇಳ್ತಾರೆ. ಆಮೇಲೆ ಅವ್ರಿಗೆ ಅಮೌಂಟ್ ಕೇಳ್ತಾರೆ, 1 ಲಕ್ಷ ರೂಪಾಯಿ 5 ಲಕ್ಷ ರೂಪಾಯಿ ಕೊಡಿ ಅಂತ ಹೇಳ್ಬಿಟ್ಟು. ಅದು ಕೊಟ್ಟಿಲ್ಲ ಅಂತ ಹೇಳಿದ್ರೆ ಆ ಹುಡುಗಿ ಕ್ಯಾರೆಕ್ಟರ್ ಸರಿಗಿಲ್ಲ, ಅವ್ರಮ್ಮ ಸರಿಗಿಲ್ಲ ಅಂತ ಹೇಳ್ಬಿಟ್ಟು ಮದುವೆ ಮುರಿದು ಬಿಡ್ತಾರೆ.
ಇವರು ಯಾಸಿನ್ ಪಾಷಾ ಸಾಸಿಯಾ ದಂಪತಿ. ಇವರಿಬ್ಬರು ಕಳೆದ ಮೇ ತಿಂಗಳಲ್ಲಿ ನಿಶ್ಚಿತಾರ್ಥ ಮಾಡಲಾಗಿತ್ತು. ಆದರೆ ನಂತರದ ದಿನಗಳಲ್ಲಿ ಮದುವೆ ಮಾಡಲು ಹುಡುಗನ ಪೋಷಕರು ನಿರಾಕರಿಸಿದ್ರು. ಪೋಷಕರ ವಿರೋಧದ ನಡುವೆಯೂ ಮಗ ಯಾಸಿನ್ ನಿಶ್ಚಿತಾರ್ಥ ಆಗಿದ್ದ ಶಾಸಿಯಾ ಜೊತೆಗೆ ಮೈಸೂರಿನಲ್ಲಿ ಮದುವೆಯಾಗಿ ಮನೆಗೆ ಬಂದಿದ್ದ.
ಏನಂತ ಹೇಳಿದ್ರೆ, ಇವ್ರಪ್ಪ ಬಂದು ನಾನು ಇವ್ರಿಗೆ ಮದುವೆ ಆದಮೇಲೆ ನಾನು ಇವ್ರಪ್ಪನ ಪಕ್ಕ ಹೋಗ್ಬಿಟ್ಟು ಮಲ್ಕೋಬೇಕಂತೆ, ಇಲ್ಲ ಅಂತ ಹೇಳಿದ್ರೆ ಅವರು ನಾನು ನಮ್ಮ ಅಮ್ಮನ ಮನೇಲಿದ್ದೀವಿ, ಈಗ ನಮಗೆ ಏನು ಆಶ್ರಯ ಇಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಅಮ್ಮನ ಮನೇಲಿ ಇರೋದಕ್ಕೋಸ್ಕರ ನಮ್ಮ ಅಮ್ಮನ ಮೇಲೆ ಸುಳ್ಳು ಸುಳ್ಳು ಅಪವಾದ ಆಗ್ತಿದ್ದಾರೆ, ಯಾರಿಗೋ ಇಕ್ಕೊಂಡವಳೆ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ಇವ್ರಮ್ಮ ಏನು ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರೆ, ಇವರಪ್ಪ ಏನು ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರೆ ಅಂದರೆ ನಮಗೆ ನಾನು ಅವ್ರ ಮೇಲೆ ನಾನು ಅವ್ರ ಗಂಡನ ಹತ್ರ ಮಲ್ಕೋಬೇಕಂತೆ, ಮಲ್ಕೊಂಡಿಲ್ಲ ಅಂತ ಹೇಳಿದ್ರೆ ಹುಡುಗರನ್ನ ಕಳಿಸ್ಬಿಟ್ಟು ನಾನು ರೇಪ್ ಮಾಡಿಸ್ತೀನಿ, ನಮಗೆ ನಮ್ಮ ಮಮ್ಮಿಗೆ ನನ್ನ ಅಣ್ಣನ ಹೆಂಡ್ತಿಗೆ ರೇಪ್ ಮಾಡಿಸ್ತೀನಿ ಅಂತ ವಾರ್ನಿಂಗ್ ಕೊಟ್ಟಿದ್ದಾರೆ ನಮಗೆ.
ಇದರಿಂದ ಕೋಪಗೊಂಡಿದ್ದ ಅತ್ತೆ ಹುಮೇರಾ ಹಾಗೂ ಮಲತಂದೆ ಅಕ್ಬರ್ ಸೊಸೆಗೆ ಕಿರುಕುಳ ನೀಡೋಕೆ ಶುರು ಮಾಡಿದ್ದಾರೆ. ಮುಂದುವರೆದು ಮಾವನ ಜೊತೆಗೆ ಅನೈತಿಕ ಸಂಬಂಧ ಹೊಂದುವಂತೆ ಕಿರುಕುಳ ನೀಡಿದ್ದಾರಂತೆ. ಇದಕ್ಕೆ ಒಪ್ಪದೇ ಇದ್ದಾಗ ಸೊಸೆ ಶಾಸಿಯಾಗೆ ಆತ್ಮಹತ್ಯೆ ಮಾಡಿಕೊಳ್ಳುವಂತೆ ಕಿರುಕುಳ ನೀಡಿದ್ದಾರೆ ಅಂತ ಸುದ್ದಗುಂಟೆಪಾಳ್ಯ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದು, ಕೇಸ್ ದಾಖಲಿಸಿಕೊಂಡಿರುವ ಪೊಲೀಸರು ತನಿಖೆಯನ್ನ ಕೈಗೊಂಡಿದ್ದಾರೆ. SK Manjunath, crime bureau, guarantee news, Bengaluru.